ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಪ್ರಪಂಚದಲ್ಲಿ ಹೆಣ್ಣು ಅಂದರೆ ತ್ಯಾಗಮೂರ್ತಿ ಅಂತಾರೆ, ಕಣ್ಣಿಗೆ ಕಾಣೋ ದೇವರು ಅಂತಾರೆ, ಹೆಣ್ಣನ್ನ ಮಹಾನ್ ಶಕ್ತಿ ಅಂತಾರೆ, ದೈವಿ ರೂಪಿ ಅಂತಾನೂ ಪೂಜಿಸ್ತಾರೆ. ಅಷ್ಟೇ ಯಾಕೆ, ಹೆಣ್ಣನ್ನ ಪ್ರಕೃತಿಗೆ ಹೋಲಿಸ್ತಾರೆ. ಆದರೆ ಹೆಣ್ಣಿನ ಬಗ್ಗೆ ಇಷ್ಟೆಲ್ಲ ಭಾವನೆ ಇಟ್ಕೊಂಡಿರೋ ನಮ್ಮ ಜನಗಳೇ ಹೆಣ್ಣನ್ನ ಹೀನಾಯವಾಗಿ ಕಾಣ್ತಾರೆ. ಹೆಣ್ಣು ಮನೆಯ ಕಣ್ಣು ಅಂತಾರೆ, ಹೆಣ್ಮಕ್ಳು ಹುಟ್ಟಿದ್ರೆ ಶಾಪ ಅನ್ನೋ ರೀತಿ ಮಾತನಾಡ್ತಾರೆ. ಗಂಡ್ಮಕ್ಳು ಎಷ್ಟೇ ಹುಟ್ಲಿ ಹೆಣ್ಮಕ್ಳು ಮಾತ್ರ ಬೇಡಪ್ಪ ಅನ್ನೋರೇ ಹೆಚ್ಚಿದ್ದಾರೆ. ಆದರೆ ಎಲ್ಲ ತಂದೆ ತಾಯಿಯೂ ಹೀಗಿರ್ತಾರೆ ಅಂತ ಹೇಳ್ತಾ ಇಲ್ಲ. ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋ ಭೇದ ಇಲ್ಲದೆ ಯಾವ ಮಕ್ಕಳಾದರೂ ಮಕ್ಕಳೇ ಅಲ್ವಾ ಅಂತ ಪ್ರೀತಿ ಮಾಡೋರು ಇದ್ದಾರೆ. ಹೆಣ್ಣನ್ನು ಸಹ ಮನೆಯ ಕಣ್ಣು ಅಂತ ಪ್ರೀತಿಸೋರಿದ್ದಾರೆ. ಆದರೆ ಒಂದಿಷ್ಟು ಮಂದಿಯ ಮೈಂಡ್ ಸೆಟ್ ಇನ್ನೂ ಬದಲಾಗಿಲ್ಲ ಬಿಡಿ. ಹೆಣ್ಣಿನ ಬಗ್ಗೆ ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀವಿ ಅಂದರೆ, ಡ್ರೋನ್ ಪ್ರತಾಪ್ ಅವರ ತಂದೆ ತಾಯಿಗೆ ಇಬ್ಬರು ಮಕ್ಕಳು. ಒಬ್ರು ಡ್ರೋನ್ ಪ್ರತಾಪ್, ಇನ್ನೊಬ್ರು ಅವರ ತಂಗಿ ಪ್ರಗತಿ. ಹೆತ್ತವರಿಗೆ ಎರಡು ಮಕ್ಕಳು ಎರಡು ಕಣ್ಣುಗಳಿದ್ದಂತೆ. ಪ್ರತಾಪ್ರನ್ನ ಎಷ್ಟು ಇಷ್ಟಪಡ್ತಾರೋ ಮಗಳನ್ನು ಅಷ್ಟೇ ಇಷ್ಟಪಡ್ತಾರೆ. ಪ್ರತಾಪ್ ತಂದೆ ತಾಯಿಗೆ ಮಗ ಅದೆಷ್ಟರ ಮಟ್ಟಿಗೆ ಕಷ್ಟಕ್ಕೆ ಹೆಗಲಾಗಿದ್ದಾನೋ ಗೊತ್ತಿಲ್ಲ. ಆದರೆ ಡ್ರೋನ್ ಪ್ರತಾಪ್ ಅವರ ತಂಗಿ ಮಾತ್ರ ಮನೆಗೆ ಮಗನಾಗಿ ಎಲ್ಲ ಜವಾಬ್ದಾರಿಗಳನ್ನ ನೋಡ್ಕೊಂಡಿದ್ದಾರೆ. ಹೀಗಾಗಿಯೇ ಈಗ ತಮ್ಮ ತಂಗಿಯ ಮದುವೆಯನ್ನ ಅದ್ಧೂರಿಯಾಗಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇದೇ ವರ್ಷ ಡ್ರೋನ್ ಪ್ರತಾಪ್ ತಂಗಿ ಮದುವೆ ನಡೆಯಲಿದೆ. ಈ ಬಗ್ಗೆ ಸ್ವತಃ ಪ್ರತಾಪ್ ಹಾಗೂ ಅವರ ತಂದೆ ಮಾಹಿತಿ ಹಂಚಿಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಡ್ರೋನ್ ಪ್ರತಾಪ್ಗಿಂತಲೂ ಅವರ ತಂಗಿ ತುಂಬ ಸಂಕೋಚದ ಭಾವನೆಯವರು. ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟೊಂದು ಆಕ್ಟಿವ್ ಇಲ್ಲ. ತಾನಾಯ್ತು ತನ್ನ ಮನೆಯಾಯಿತು, ಅಪ್ಪ ಅಮ್ಮನನ್ನ ಚೆನ್ನಾಗಿ ನೋಡ್ಕೊಳ್ಳೋದೇ ನನ್ನ ಗುರಿ ಅಂದ್ಕೊಂಡವರು ಇವರು. ಹೀಗಾಗಿ ಎಲ್ಲೂ ಹೆಚ್ಚಾಗಿ ಕಾಣಿಸ್ಕೊಳ್ಳಲ್ಲ. ಪ್ರತಾಪ್ ಜೊತೆ ಅದೆಷ್ಟು ಹುಡುಗಿಯರು ಸೆಲ್ಫಿ ತಗೋತಾರೆ, ಸರ್ ನಿಮ್ಮ ಜೊತೆ ಒಂದು ಫೋಟೋ ಅಂತ ಮುಗಿ ಬೀಳ್ತಾರೆ. ಆದರೆ ತಂಗಿ ಮಾತ್ರ ಯಾವತ್ತೂ ಅಣ್ಣನ ಹೆಸರಲ್ಲಿ ಶೋಕಿ ಮಾಡಿಲ್ಲ, ಕ್ಯಾಮ್ರಾ ಮುಂದೆ ಬಂದಿಲ್ಲ. ಆತ್ಮೀಯರೇ, ಡ್ರೋನ್ ಪ್ರತಾಪ್ ಅವರ ತಂಗಿಗೆ ಈಗ 25 ವರ್ಷ. ಹೀಗಾಗಿ ಮದುವೆ ಸಂಬಂಧ ಬರೋದಕ್ಕೆ ಶುರುವಾಗಿದೆ. ಆದರೆ ಪ್ರತಾಪ್ ತಂಗಿ ಪ್ರಗತಿಗೆ ದೊಡ್ಡ ಕನಸಿತ್ತು, ಅದು ಮನೆ ಕಟ್ಟಬೇಕು ಅನ್ನೋದು. ನಾನು ಮದುವೆ ಆಗಿ ಹೋಗೋದಿಕ್ಕೂ ಮೊದಲು ನನ್ನ ತವರು ಮನೆಯಲ್ಲಿ ಹೊಸದೊಂದು ಮನೆ ನೋಡಬೇಕು, ನಾನು ಮದುವೆ ಆಗೋದೇ ಆದರೆ ಹೊಸ ಮನೆಯಲ್ಲೇ ಆಗಬೇಕು ಅನ್ನೋದು. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ಡ್ರೋನ್ ಪ್ರತಾಪ್ ಅವರ ತಂದೆ ಸಾಮಾನ್ಯ ರೈತ. ರೇಷ್ಮೆ ಬೆಳೆಯೇ ಇವರ ಜೀವನದ ಆಧಾರ. ಇದರಿಂದ ಬರೋ ಅಲ್ಪ ಸ್ವಲ್ಪ ಹಣ ಸಂಸಾರಕ್ಕೆ ಸರಿ ಹೋಗ್ತಾ ಇತ್ತು. ಹೀಗಾಗಿ ಇದ್ದ ಸಣ್ಣ ಮನೆಯಲ್ಲೇ ಜೀವನ ನಡೆಸ್ತಾ ಇದ್ರು. ಆದರೆ ಡ್ರೋನ್ ಪ್ರತಾಪ್ ಅವರ ತಂಗಿ ದೊಡ್ಡ ಕನ್ಸ್ಗಾರ್ತಿ. ನಾನು ಮದುವೆ ಆಗೋದೇ ಆದರೆ ಮನೆ ಕಟ್ಸಿ ಮದುವೆ ಆಗೋದು ಅನ್ನೋ ಹಠಕ್ಕೆ ಬರ್ತಾರೆ.
ಕೊನೆಗೆ ತಾವು ಅಂದ್ಕೊಂಡಂತೆ ಮನೆಯನ್ನು ಕಟ್ಟಿಸ್ತಾರೆ. ಅದು ದೊಡ್ಡ ಮನೆಯೋ ಅಥವಾ ಚಿಕ್ಕ ಮನೆಯೋ ಅನ್ನೋದು ಬೇರೆ ವಿಷಯ, ಆದರೆ ಹೊಸ ಮನೆ ಕಟ್ಟಿಸ್ತಾರೆ. ಆತ್ಮೀಯರೇ, ಡ್ರೋಣ್ ಪ್ರತಾಪ್ ಮನೆ ಬಿಟ್ಟು ಹೋದ ಮೇಲೆ ಮನೆಗೆ ಮಗನಾಗಿದ್ದು ಅವರ ತಂಗಿ. ತಾವೇ ಕೆಲಸಕ್ಕೆ ಹೋಗ್ತಾರೆ, ಮನೆಯ ಎಲ್ಲ ಜವಾಬ್ದಾರಿ ಹೊತ್ಕೊಳ್ತಾರೆ, ಬಂದ ಸಂಬಳದಿಂದ ಮನೆಯ ಜವಾಬ್ದಾರಿ ನೋಡ್ಕೊಳ್ತಾರೆ. ಕೊನೆಗೆ ಅಷ್ಟೋ ಇಷ್ಟೋ ಕೂಡಿಟ್ಟು ಮನೆಯನ್ನು ಕಟ್ಟಿಸ್ತಾರೆ. ಆತ್ಮೀಯರೇ, ದೊಡ್ಡವರು ಒಂದು ಮಾತು ಹೇಳ್ತಾರೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಈ ಮಾತು 100ಕ್ಕೆ 100 ಸತ್ಯ. ಮನೆ ಕಟ್ಟದವರಿಗೆ ಗೊತ್ತು ಅದೆಷ್ಟು ದೊಡ್ಡ ಜವಾಬ್ದಾರಿ ಅಂತ. ಲಕ್ಷ ಲಕ್ಷ ದುಡ್ಡಿದ್ರೆ ಮನೆ ಕಟ್ಟೋದೇನು ದೊಡ್ಡ ಸಾಹಸ ಅಲ್ಲ. ಅದೇ ಕಷ್ಟಪಟ್ಟು ದುಡಿದು ಮನೆ ಕಟ್ಟೋದು ಅಂದ್ರೆ ಆ ಕಷ್ಟ ಪಟ್ಟವರಿಗೆ ಗೊತ್ತು. ಆತ್ಮೀಯರೇ, ಮನೆ ಕಟ್ಟೋದಿಕ್ಕೆ ಅಂತ ಪ್ರತಾಪ್ ಅವರ ತಂದೆ 10 ಲಕ್ಷ ಸಾಲ ಮಾಡ್ಕೊಂಡಿದ್ರು. ಅದನ್ನ ತೀರಿಸೋ ಜವಾಬ್ದಾರಿಯನ್ನ ತನ್ನ ತಂದೆಯ ಜೊತೆಗೆ ತಾವು ಹೊತ್ಕೊಂಡಿದ್ರು. ನಾವು ಮೊದಲೇ ಹೇಳಿದಂತೆ ಪ್ರತಾಪ್ ಅವರ ತಂದೆ ಕೃಷಿಕರು. ರೇಷ್ಮೆ ಬೆಳೆ ಜೀವನಕ್ಕೆ ಆಧಾರ. ಒಂದು ವರ್ಷ ಬೆಳೆ ಚೆನ್ನಾಗಿ ಬಂದ್ರೆ ಇನ್ನೊಂದು ವರ್ಷ ಅಷ್ಟಕ್ಕಷ್ಟೇ. ರೇಷ್ಮೆ ಬಿಟ್ರೆ ಹಣ ಬರೋದಿಕ್ಕೆ ಬೇರೆ ಯಾವುದೇ ಆಧಾರ ಇಲ್ಲ. ಹೀಗಾಗಿ ತಂದೆ ಜೊತೆ ಹೆಗಲಾಗಿದ್ದವರು ಅವರ ಮಗಳು. ಇವತ್ತು ಡ್ರೋಣ್ ಪ್ರತಾಪ್ ಅವರ ತಂದೆ ತಾಯಿ ಊರಲ್ಲಿ ಒಂದು ಹಂತಕ್ಕೆ ಬೆಳೆದು ನಿಂತಿದ್ದಾರೆ ಅಂದ್ರೆ ಅದರ ಹಿಂದಿನ ದೊಡ್ಡ ಕ್ರೆಡಿಟ್ ಅವರ ಮಗಳದ್ದೇ. ಆತ್ಮೀಯರೇ, ಡ್ರೋಣ್ ಪ್ರತಾಪ್ ಬಾಳಲ್ಲಿ ಒಂದಿಷ್ಟು ಕೆಟ್ಟಗಳಿಗೆ ಶುರುವಾಗಿತ್ತು. ಹೀಗಾಗಿ ಹೆತ್ತವರನ್ನೆಲ್ಲ ಬಿಟ್ಟು ದೂರ ಇದ್ರು. ಬಿಗ್ ಬಾಸ್ಗೆ ಬಂದ ಮೇಲೆ ಅವರ ಬದುಕೆ ಬದಲಾಯಿತು. ಜನ ಸಹ ಪ್ರತಾಪ್ ಬಗ್ಗೆ ಒಳ್ಳೊಳ್ಳೆ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಸುಮಾರು 2-3 ವರ್ಷದಿಂದ ಹುಟ್ಟೂರಿಗೆ ಹೋಗದ ಪ್ರತಾಪ್ ಈಗ ತಂದೆ ತಾಯಿ ಜೊತೆ ಕಾಲ ಕಳೀತಿದ್ದಾರೆ. ಮನೆ ಕಟ್ಸೋ ಜವಾಬ್ದಾರಿಯಂತೂ ಪ್ರತಾಪ್ ಪಾಲಿಗೆ ಸಿಗಲಿಲ್ಲ. ಹೀಗಾಗಿ ತಂಗಿ ಮದುವೆಯ ಸಂಪೂರ್ಣ ಜವಾಬ್ದಾರಿಯನ್ನ ಪ್ರತಾಪ್ ಅವರೇ ಹೊತ್ಕೊಂಡಿದ್ದಾರೆ. ಅಣ್ಣನಾಗಿ ನಾನೇ ಮುಂದೆ ನಿಂತು ನನ್ನ ತಂಗಿ ಮದುವೆ ಮಾಡ್ತೀನಿ ಅಂತಿದ್ದಾರೆ. ಇಂಜಿನಿಯರ್ ಆಗಿರೋ ಪ್ರಗತಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದಾರೆ. ಈ ವರ್ಷ ಮದುವೆ ಮಾಡೋದಕ್ಕೆ ಮನೆಯವರೆಲ್ಲ ಒಳ್ಳೆ ವರನನ್ನ ಹುಡುಕ್ತಿದ್ದಾರೆ. ಸಂಬಂಧ ಫಿಕ್ಸ್ ಆಗ್ತಾ ಇದ್ದಂತೆ ಮದುವೆ ಮಾಡೋದೆ. ಇದರ ಎಲ್ಲ ಜವಾಬ್ದಾರಿಯೂ ಪ್ರತಾಪ್ ಅವರದ್ದೇ. ಇದನ್ನ ಸ್ವತಃ ಪ್ರತಾಪ್ ಅವರೇ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.